ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಕಾರ್ಯವೈಖರಿ ಭಯ ತರಿಸ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರು ಡೆತ್ ನೋಟ್ ಬರೆದಿಟ್ಟು ಸಾವನ್ನಪ್ಪಿದ್ದಾರೆ. ನಾನು ಹೇಡಿಯಲ್ಲ ಅಂತ ಅವರು ಕೂಡ ಬರೆದಿದ್ದಾರೆ. ಸೂಪರಿಂಟೆಂಡೆಂಟ್ ಪರಿಸ್ಥಿತಿ ಹೀಗಾದ್ರೆ ಸಾಮಾನ್ಯ ಅಧಿಕಾರಿಗಳ ಪರಿಸ್ಥಿತಿ ಏನು ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕೋಟ್ಯಾಂತರ ರೂಪಾಯಿ ಸಚಿವರ ಮೌಖಿಕ ಆದೇಶದ ಮೂಲಕ ಹಣ ವರ್ಗಾವಣೆಯಾಗಿದೆ. ಸರ್ಕಾರದ ಅಧಿಕಾರಿಗಳಿಗೆ ಈ ಪರಿಸ್ಥಿತಿ ಬರುತ್ತೆ ಅಂದ್ರೆ ನಾವು ಯಾವ ವಾತಾವರಣದಲ್ಲಿದ್ದೇವೆ? ಇಡೀ ಪ್ರಕರಣ ನೋಡಿದ್ರೆ ಏನು ನಡೆದೇ ಇಲ್ಲ ಎಂಬಂತೆ ಸರ್ಕಾರ ಇದೆ. ಕುಟುಂಬಗಳು ಅನಾಥವಾಗ್ತಾ ಇದ್ದಾವೆ. ಈಶ್ವರಪ್ಪ ಕಮಿಷನ್ ಕೇಳಿದ್ರು ಎಂದಾಗ ಮುಖ್ಯಮಂತ್ರಿಗಳು ಎಷ್ಟು ಬಾರಿ ರಾಜೀನಾಮೆ ಕೇಳಿದ್ರು? ಸಿಎಂ ಕೂಡಲೇ ತಮ್ಮ ಕ್ಯಾಬಿನೆಟ್ ಸಚಿವನನ್ನ ವಜಾಗೊಳಿಸಬೇಕು ಎಂದು ಕೆಬಿಪಿ ಒತ್ತಾಯಿಸಿದ್ರು.
ಮಾಧ್ಯಮ ಮಿತ್ರರೇ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಕಾರ್ಯವೈಖರಿ ಭಯವನ್ನು ತರಿಸುವಂತಹ ವಾತಾವರಣ ಸರ್ಕಾರದ ನಡೆಯಿಂದ ತೋರ್ತಾ ಇದೆ. ಅದಕ್ಕೆ ಹತ್ತು ಹಲವಾರು ಉದಾಹರಣೆಗಳು. ನಿನ್ನೆ ತಾನೇ ನಮ್ಮ shivamogga ನಗರದ ನಿವಾಸಿ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸೂಪರ್ಡೆಂಟ್ ಚಂದ್ರಶೇಖರ್ ಅವರು ಒಂದು ಡೆತ್ ನೋಟನ್ನು ಬರೆದು ಯಾವ ರೀತಿ ಅವರ ಅಳಲನ್ನು ತೋಡ್ಕೊಂಡಿದ್ದಾರೆ ಅಂತಂದರೆ, ನಾಗರಿಕ ಸಮಾಜ ತಲೆ ತಗ್ಸುವಂತಹ ಒಂದು
ಮಾತಾಡಬೇಡ, ಪ್ರೆಸ್ ಮೀಟಲ್ಲಿ.
ವಾತಾವರಣಕ್ಕೆ ಅಧಿಕಾರಿಗಳನ್ನು ತಳ್ಳಿದೆ ಅಂತೇಳಿ ಸರ್ಕಾರ ತಳ್ಳಿದೆ ಅಂತ ಕಾಣ್ತಾ ಇದೆ. ಅವ್ರು ಬರೆದಿದ್ದಾರೆ, ನೀವೆಲ್ಲ ನೋಡಿರ್ತೀರಿ ಅನ್ಸುತ್ತೆ, ನಾನು ಹೇಡಿ ಅಲ್ಲ ಹೇಡಿ ಅಲ್ಲ ಅಂತೇಳಿ ಮೂರು ಮೂರು ಸಲ ಬರೆದಿದ್ದಾರೆ ಡೆತ್ ನೋಟ್ನಲ್ಲಿ.
ಪ್ರೆಸ್ ಮೀಟಲ್ಲಿದ್ದೀನಿ, ಮಾತಾಡಬೇಡ.
ಇಂಥ ಒಂದು ಸಂದರ್ಭ ಒಬ್ಬ ಸೂಪರಿಂಟೆಂಡೆಂಟ್ ಗ್ರೇಡ್ನ ಅಧಿಕಾರಿಗೆ ಬರುತ್ತೆ ಅಂದರೆ ಇನ್ನು ಸಾಮಾನ್ಯ ಅಧಿಕಾರಿಗಳ ಪರಿಸ್ಥಿತಿ ಏನಿದೆ? ನಾನು ಹೇಡಿಯಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ಆದರೂ ಇಂಥ ಪರಿಸ್ಥಿತಿಗೆ ಒಳಗಾಗಿದ್ದೀನಿ ನಾನು. ಕೋಟ್ಯಾಂತರ ರೂಪಾಯಿನ ಅನುಮತಿ ಇಲ್ಲದೆ ಸಚಿವರ ಮೌಖಿಕ ಆದೇಶಕ್ಕೆ ನಾವು ಕೆಲಸವನ್ನು ಮಾಡಬೇಕಾಗಿದೆ. ಕಣ್ಣು ಮುಂದೆ ವ್ಯವಹಾರಗಳು ನಡೀತಾ ಇದೆ. ನಿನಗ್ಯಾಕೆ ಬೇಗ ಇಮ್ಮಿಡಿಯೇಟಾಗಿ RTGS ಮಾಡ್ಕೊಂಬ ಅಂತಾರೆ. ಈ ರೀತಿ ತಮ್ಮ ಅಳಲನ್ನು ಜೀವಂತ ಇದ್ದಾಗ ಯಾರ ಮುಂದೆ ಹೇಳಕ್ಕೆ ಧೈರ್ಯ ಬರದೆ ಡೆತ್ ನೋಟಲ್ಲಿ ಒಬ್ಬ ಮನುಷ್ಯ ಬರಿತಾನೆ ಅಂತಂದರೆ ಅದು ನಮ್ಮ ಸರ್ಕಾರದ ಅಧಿಕಾರಿಗಳು ಈ ರೀತಿ ಪರಿಸ್ಥಿತಿ ಬರುತ್ತೆ ಅಂತಂದರೆ ನಾವೆಲ್ಲ ಯಾವ ವಾತಾವರಣದಲ್ಲಿದ್ದೀವಿ? ಸಾಯುವಂತಹ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಕೂಡ ಯಾವ ಭಾವನೆಯಲ್ಲಿ ಮಾತಾಡ್ತಾನೆ ಅನ್ನೋದು ನಾವು ನೀವೆಲ್ಲ ಕೂಡ ಒಂದು ನಿಮಿಷ ಯೋಚನೆ ಮಾಡಬೇಕಾಗತ್ತೆ. ಆದರೆ ಇವ್ರಿಗೆ ಮಾತ್ರ ಏನೋ ಆಗಿದೆ ಅನ್ನೋವಂಥ ಒಂದು ಆಲೋಚನೆ ಕೂಡ ಇಲ್ಲದೆ ಇರೋ ರೀತಿಯಲ್ಲಿ ಸರ್ಕಾರ ತನ್ನ ನಡತೆಯನ್ನು ತೋರಿಸ್ತಾ ಇದೆ. ಪರ್ಸೆಂಟೇಜ್ ಕೇಳಿದ್ರು ಅಂತ ಹೇಳಿ ಅವ್ರ ಮೇಲೆ ಒಂದು ಆಪಾದನೆ ಬಂದಾಗ, ಒಬ್ಬ ಕಾಂಟ್ರಾಕ್ಟರ್ ಡೆತ್ ನೋಟನ್ನು ಬರೆದಿಟ್ಟಾಗ, ಇದೇ ನಮ್ಮ ಮುಖ್ಯಮಂತ್ರಿಗಳು ಎಷ್ಟು ಒತ್ತಾಯ ಮಾಡಿದ್ರು ಈಶ್ವರಪ್ಪನವ್ರ ರಾಜೀನಾಮೆಗೆ, ಅದು ಮರ್ತೋಯ್ತು. ಈಗ ತಮ್ಮ ಕ್ಯಾಬಿನೆಟ್ನಲ್ಲಿರುವಂತಹ ಸಂಬಂಧಪಟ್ಟ ಮಂತ್ರಿಯ ರಾಜೀನಾಮೆಯನ್ನು ತಕ್ಷಣ ಪಡಿಬೇಕಲ್ವಾ? ಡೆತ್ ನೋಟ್ ಹಂಗಾರೆ ಸುಳ್ಳ? ಡೆತ್ ನೋಟಿಗೆ ಬೆಲೆ ಇಲ್ವಾ? ನೋಡ್ಕೋತಾರೆ, ಯಾರು ನಿಭಾಯಿಸ್ತಾರೆ ಆ ಮಂತ್ರಿಗಳನ್ನ ತತ್ಕ್ಷಣ ರಾಜೀನಾಮೆ ಪಡಿಬೇಕು, ಇಲ್ಲ ಅಂದರೆ ಕಿತ್ತಾಕ್ಬೇಕು, ಇಲ್ಲ ಅಂದರೆ ನ್ಯಾಯ ಸಿಗೋದಿಲ್ಲ. ಜೀವ ಕಳೆದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ಹೋದವರು ವಾಪಸ್ ಬರೋ ತನಕ ತಾಯಂದರು ಆತಂಕದಲ್ಲಿರುವಂಥ ಪರಿಸ್ಥಿತಿ ಬಂದಿದೆ. ಬೇರೆ ಬೇರೆ ರಾಜ್ಯದಿಂದ ಬಂದು.